ಏಕದಂತಮುಪಾಸ್ಮಯೇ. ಗಜಮುಖಾದವಾಗೆ ಗಣಪಗೆ
ಗಜಮುಖಾದವಗೆ ಗಣಪಗೆ
ಚೆಲ್ವಾ ತ್ರಿಜಗ ವಂದಿತಾಗ ರತಿಯತ್ತೀರೆ. ಒಳ್ಳೆ ತಾತವಾಗೆ ತೆಂಗಿನ ಕಾಯಿನೆಲ್ಲ ಗಡಲೆ,
ಒಳ್ಳಿತದವಾಗೆ ತೆಂಗಿನ ಕಾಯಿ ನೆಲಗಡಲೆ,
ಒಳ್ಳೆ ತದವಾಗೆ ತೆಂಗಿನ ಕಾಯಿನೆಲ್ಲ ಗಡಲೆ,
ಒಳ್ಳಿತದವಾಗೆ ತೆಂಗಿನ ಕಾಯಿ ನೆಲಗಡಲೆ,
ಬೆಳ್ಳೊಂಡೋಳಿಗೆ ಕಪ್ಪು ಮೆಲುವಾತಗೆ,
ಎಳ್ಳೊಂಡೋಳಿಗೆ ಕಪ್ಪು ಮೆಲುವಾದಗೆ,
ಬೆಳ್ಳಿಯ ಊರಿಗೆಜ್ಜೆಗಳ ಕಟ್ಟಿ ಕುಣಿವಂತ,
ಬೆಳ್ಳಿಯ ಊರಿಗೆ ಜಗಳ ಕಟ್ಟಿ ಕುಣಿವಂತ,
ಬೆಳ್ಳಿಯ ಊರಿಗೆಜ್ಜೆಗಳ ಕಟ್ಟಿ ಕುಣಿವಂತ,
ಬೆಳ್ಳಿಯ ಊರಿಗೆ ಜಗಳ ಕಟ್ಟಿ ಕುಣಿವಂತ,
ಡೊಳ್ಳಿನ ಗಣಪಗೋರತಿ ಎತ್ತಿರೆ,
ಡೊಳ್ಳಿನ ಗಣಪಗಾರತಿ ಎತ್ತಿರೆ,
ಡೊಳ್ಳಿನ ಗಣಪಗೋರತಿ ಎತ್ತಿರೆ. ತದಿಗಿನ ತೋಂ ತದಿಗಿನ ತೈ ತದಿಗಿನ ತಾ. ಬಡರ ಗುಡಿರಂದೆನ್ನುತ್ತ ಕಶ್ಯಪ, ಬಡರ ಗುಡಿರಂದೆನ್ನುತ್ತ ಕಶ್ಯಪ, ಹಿಡಿದು ಖಡ್ಗವ ಕೊರತಿ ಪಿಡಿದು
ಹಿಡಿದು ಖಡ್ಗವ ಕರದಿ ಪಿಡಿದು,
ತದಟಿಸುವ ಸಿಡಿಲಿನಂದಲಿ, ತದಟಿಸುವ ಸಿಡಿಲಿನಂದಲಿ ಬಂದ ದಾನವನ. ಎಲ್ಲಿ ಹರಿಗಳ ಎಂದು ನಲಿತಲಿ,
ಎಲ್ಲಿ ಹರಿಗಳ
ಕೊಲ್ವೆನೆನ್ನುತ್ತಲೇ, ಕುಲ್ವನಾಭನ ಹಲ್ಲ ಮುರಿವೆನು.
ವಾಮನ ಅಲ್ಲ ಮುರಿವೆನು,
ಎಲ್ಲಿಯಲೋ ಬೇಗದೆ, ಎಲ್ಲಿಯಲೋ ಶಪನ. ಬಂದ ಕಣ ಅಣ್ಣ, ಬಂದ ಕಣ ಅಣ್ಣ, ನಾನು ಬಣ್ಣ ನೀನು ಬಣ್ಣ ಒಂದೇ ಕಣಣ್ಣ. ಬಂದ ಕಣ ಅಣ್ಣ, ಬಂದ ಕಣ ಅಣ್ಣ, ನಾನು ಬಣ್ಣ ನೀನು ಬಣ್ಣ ಒಂದೇ ಕಣಣ್ಣ. ಬಗೋರು ಬಣ್ಣ ಸೊಗರು ಸೋಣ್ಣ, ಬಗೋರು ಬಣ್ಣ ಸೊಗರು ಸೋಣ್ಣ, ನಾನು ಬಣ್ಣ ನೀನು ಬಣ್ಣ ಒಂದೇ ಕಣಣ್ಣ. ನಾನು ಬಣ್ಣ ನೀನು ಬಣ್ಣ ಒಂದೇ ಕಣಣ್ಣ. ಬಂದ ಕಣ ಬಂದ ಕಣ, ನಾನು ಬಣ್ಣ ನೀನು ಬಣ್ಣ ಒಂದೇ ಕಣ. ತಿಗಿತ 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 ತಿಗಿತ. ಹನುಮನಾಯಕ, ಯಾರು ಬಂದಿದ್ದಾರೆ ಅವರನ್ನು ಮಾತನಾಡಿಸಪ್ಪ.
ಅಡ್ಡಾಡ್ದಂಗೆ ಗುಡ್ ಕೊಡ್ದಂಗೆ ಬಂದು ನಿಂತಿರೋ ತಾವು ದಾರಯ್ಯ ಸ್ವಾಮಿ, ನಿಮ್ಮ ನಾಮಾಂಕಿತವೇನು?
ಎಲೈ ಮಾನವಾಗ್ರಣಿ, ಹೀಗೆ ಬಾ, ಮತ್ತು ಹೀಗೆ ಬಾ. ಹೀಗೆ ಬಂದವರು ದಾರು ದಾರೆಂದು ಮಾತಿಗಂ ಭೀತಿಯಂ ಪಟ್ಟು ಎಂಬನ್ನು ದಾರೆಂದು ಕೇಳುವ ನೀನು ದಾರೋ? ನಿನ್ನ ನಾಮಾಂಕಿತವೇನು?
ಆಟದ ಮೇಲೆ ಪುಟ್ ಪುಟ್ ಹೆಜ್ಜೆ ಇಟ್ಕೊಂಡು ಓಡಾಡೋ ಸಾರಥಿ ಅಂತ ಕರೀತಾರೆ.
ಎಲೈ ಸಾರಥಿ, ನಾವು ದಾರೆಂದರೆ ಬ್ರಹ್ಮನ ಮಗನಾದ ಕಶ್ಯಪ ಬ್ರಹ್ಮನ ಮಡದಿ ದಿತಿ, ದಿತಿಯ ಗರ್ಭದಲ್ಲಿ ಜನಿಸಿ ಕಶ್ಯಪ ಪುರಿಯನ್ನು ದಿಟ್ಟತನದಿಂದ ದಶ ದಿಕ್ಕುಗಳು ತಿರುಗಿ ನೋಡುವಂತೆ ಪಾಲಿಸುತ್ತಿರುವ ಎಮ್ಮನ್ನು ಹಿರಣ್ಯಕಶ್ಯಪ ಎಂದು ಕರೆಯುತ್ತಾರಲೋ ಸಾರಥಿ.
ಪಾಲಿಸುತ್ತಿರುವ ಓಹೋ,
ಸಾರುವೆ ಡಂಗೂರ ಊರೆಲ್ಲ ಕೇಳಿರಿ, ಸಾರುವೆ ಡಂಗೂರ. ಮಕ್ಳಾರು ಮರಿಯಾರು ಚಿಕ್ಕಾರು ದೊಡ್ಡಾರು ಹುಡುಗೇರು ಹುಡುಗಾರು ಎಲ್ಲಾರು ಕೇಳಿರಿ, ಸಾರುವೆ ಡಂಗೂರ ಊರೆಲ್ಲ ಕೇಳಿರಿ, ಸಾರುವೆ ಡಂಗೂರ, ಸಾರುವೆ ಡಂಗೂರ, ಸಾರುವೆ ಡಂಗೂರ.
ಕೇಳ್ರಪ್ಪೋ ಕೇಳಿ, ಮುದುಕಾರು ಮೋಟಾರು, ಹುಡುಗೀರು ಹುಡುಗಾರು, ಚಿಕ್ಕವರು ದೊಡ್ಡವರು, ಹಿಂದ್ ಕುಂತಿರೋರು ಮುಂದ್ ಕುಂತಿರೋರು, ಹಿರಣ್ಯಕಶಿಪು ಮಹಾರಾಜರು ಬಂದಿದ್ದಾರೆ. ನಿಮಗೇನೇನ ಬೇಕೋ ಸಾಲ್ ಸಾಲಾಗ್ ಬಂದು ಕೇಳ್ಕೊಳ್ರಿ, ಮತ್ತೆ ಅವಕಾಶ ಸಿಗಕ್ಕಿಲ್ಲ.
ಸಾರಥಿ, ಹೇಳುತ್ತೇನೆ ಕೇಳುವಂತವನಾಗು.
ಹಾ ಹೇಳ್ರಿ.
ಅತಳ, ವಿತಳ, ಸುತಳ, ಪಾತಾಳ, ರಸಾತಳ ತಳತಳಗಳೆಂದೆಲ್ಲ ಕಶ್ಯಪುರಿಗೆ ಸೇರಿಸಿ ಅಂಗ ವಂಗ ಕಳಿಂಗ ಕಾಂಬೋಜಗಳನ್ನು ಕಶ್ಯಪ ಪುರಿಯ ಮುಡಿಗೇರಿಸಿ ನಾನು ನನ್ನ ತಮ್ಮ ಹಿರಣ್ಯಾಕ್ಷ ಕಶ್ಯಪ ಪುರಿಯನ್ನು ದಿಟ್ಟತನದಿಂದ ದಶ ದಿಕ್ಕುಗಳು ತಿರುಗಿ ನೋಡುವಂತೆ ಪರಿಪಾಲಿಸುತ್ತಿರಲು ಅಸೂಯಗೊಂಡ ಆ ಕಳ್ಳ ಅಧಮ ದೇವತೆಗಳು
ಸೇರಿಸಿ ಏರಿಸಿ ಅಬ್ಬಬ್ಬಬ್ಬಬ್ಬಬ್ಬ. ಸರಿಯ ಮೊರೆ ಹೋದ್ರು.
ಶ್ರೀಹರಿಯ ಮೊರೆ ಹೋದರು. ಆ ಶ್ರೀಹರಿಯು ಒಂದು ದಿನ ಮೋಸದಿಂದ ಎನ್ನ ತಮ್ಮನಾದ ಹಿರಣ್ಯಾಕ್ಷನನ್ನು ಹಿರಣ್ಯಾಕ್ಷನನ್ನು ಹಂದಿಯ ರೂಪದಲ್ಲಿ ಬಂದು ಕೊಂದು ಬಿಟ್ಟನು,
ಮಾಡಬಾರ್ದು ಮಾಡಿದ್ರೆ ಇನ್ನೇನ್ ಸಾಯಿಸ ಬಿಟ್ಟಾರ?
ಕೊಂದು ಬಿಟ್ಟನು. ಸಾರಥಿ, ಹೇಳುತ್ತೇನೆ ಕೇಳುವಂತವನಾಗು.
ಹೇಳ್ರಿ.
ಅವನ ಮೇಲೆ ಸೇಡು ತೀರಿಸಿಕೊಳ್ಳಲು ನಾನು ಚತುರ್ಮುಖ ಬ್ರಹ್ಮನ ಕುರಿತು ಘೋರ ತಪವಂ ಗೈದೆ.
ಎಂತ ತಪಸ್ಸು!
ಘೋರ ತಪವಂ ಗೈದು ಅಗಣಿತವಾದ ವರವನ್ನನ್ನು ಪಡೆದಿರುವೆ.
ಪಡೆದೇನೋ ವರವನ್ನು ಬ್ರಹ್ಮನ ತಪಗೈದು, ಬ್ರಹ್ಮನ ತಪಗೈದು ಕಳ್ಳ ಹರಿಯನು ನಾನು ಕೊಲ್ಲದೆ ಬಿಡೆನೋ, ನಾ ಬಿಡೆನೋ. ಬ್ರಹ್ಮನ ಆಪಕ್ಕೆ ತರ್ಪಣವ ಬಿಡುವೇನೋ, ನಾ ಬಿಡುವೆ, ನಾ ಬಿಡುವೆ ತರ್ಪಣವ ಬ್ರಹ್ಮನಿಗೆ ಜನ.
ಎಲೈ ಸಾರಥಿ, ಆ ವರದಂತೆ ಯಮಗೆ ತಾಯಿಯ ಗರ್ಭದಿ ಜನಿಸಿದ ಯಾರಿಂದಲಾಗಲಿ, ಯಾವುದೇ ಪ್ರಾಣಿಯಿಂದಲಾಗಲಿ, ಹಗಲಲ್ಲಾಗಲಿ ಇರುಳಲ್ಲಾಗಲಿ, ಮನೆಯ ಒಳಗಾಗಲಿ ಮನೆಯ ಹೊರಗಾಗಲಿ, ಯಾವುದೇ ಆಯುಧದಿಂದಾಗಲಿ ಯಮಗೆ ಸಾವು ಬಪ್ಪದು ಎಂಬ ವರವನ್ನು ಪಡೆದಿರುತ್ತೇನೆ.
ಓಹೋ, ಅಬ್ಬಾಬಾಬಾ, ಯಪ್ಪ, ಎಂತ ವರ ಕೊಟ್ಟವನಪ್ಪ ದೇವ್ರ ಇವ್ರಿಗೆ.
ಇಂತಿಪ್ಪ ನಾವು ವರವಂ ಬಿಟ್ಟರೆ ಭೂಮಿ ಬಿರಿಯುವುದು. ಎಲೈ ಸಾರಥಿ, ಭೂಮಿ ಬಿರುವುದು, ಆಕಾಶ
ಅಯ್ಯಯ್ಯೋ, ಈಗಿರೋ ಗುಂಡಿಗಳು ಮುಚ್ಚಕ್ಕೆ ಟೈಮ್ ಇಲ್ಲ. ನೀವಿನ್ನೂ ಭೂಮಿ ಬಿರದ ಆಮೇಲೆ ಅವನ್ ಯಾವಾಗ ಮುಚ್ಚೋಣ?
ಆಕಾಶ ನಡುಗಿ ಗಡಗಡನೆ ನಡುಗಿ ಅಳುತ್ತಾ ಮಳೆ ಸುರಿಪುದು. ಚತುರ್ಮುಖನ ಸೃಷ್ಟಿ ಎಮ್ಮ ಆಜ್ಞೆಯನ್ನು ಪಾಲಿಸುತ್ತಿರಲು ಎನ್ನ ಮಗನಾದ ಪ್ರಹ್ಲಾದನು ನಮ್ಮ ಆಜ್ಞೆಯನ್ನು ಧಿಕ್ಕರಿಸಿ ಆ ಕಳ್ಳಹರಿಯ ಪೂಜೆಯನ್ನು ಮಾಡುತ್ತಿರುವನು.
ಓಹೋ, ಅಯ್ಯಯ್ಯೋ,
ಎಲ್ಲ ಕಳ್ಳಹರಿ, ನಿನ್ನ ಮಾಯೆಯಲ್ಲಿ ಮಗನನ್ನು ಸಿಲುಕಿಸಿ ನಿನ್ನಿಷ್ಟದಂತೆ ಕುಣಿಸುತ್ತಿರುವೆಯ. ನೀನು ಪರಮ ಪುರುಷೋತ್ತಮನೇ ಆಗಿದ್ದರೆ, ಎನ್ನಂತೆ ಗಂಡ ದೇವನೇ ಆಗಿದ್ದರೆ ಬಾ, ಬಂದು ನನ್ನ ಎದುರಿಗೆ ನಿಲ್ಲು. ನಿನ್ನ ತಲೆಯನ್ನು ಕುಟ್ಟಿ ಪುಡಿ ಪುಡಿ ಮಾಡಿ ಉದರವನ್ನು ಬಗೆದು ಕೊರಳ ಮಾಲೆ ಮಾಡಿಕೊಳ್ಳದಿದ್ದರೆ ನಾನು ಹಿರಣ್ಯ ಕಶ್ಯಪನೇ ಅಲ್ಲ, ಹಿರಣ್ಯ ಕಶ್ಯಪನೇ ಅಲ್ಲ, ಹಿರಣ್ಯ ಕಶ್ಯಪನೇ ಅಲ್ಲ.
ಓ ಆಹಾ
ಎಲ್ಲಿಗನೋ ಅನುಜಾತ ಮಾಧವನೆಲ್ಲಿಗನೋ ಮಾಧವನೆಲ್ಲಿಗನೋ ಕಳ್ಳ ಹರಿಯನು ನಾನು ಸಲ್ಲಾದೆ ಬಿಡೆನೋ, ನಾ ಬಿಡೆನೋ ನಾ ಬಿಡೆನೋ ಹರಿಯ ನಾ ಕೊಲ್ಲುವೆ ಅಜಿತೋ ಜನ.
ಅಕಟಕಟ, ಎಲ್ಲಿ ಹುಡುಕಿದರೂ ಆ ಕಳ್ಳಹರಿ ಸುಳಿವೇ ಇಲ್ಲ. ಮೊದಲೇ ಅವನು ಮಾಯಾವಿ, ಎಲ್ಲಿ ಬೇಕಾದರೂ ಅಡಗಿ ಕುಳಿತಿರಬಹುದು. ಏನು ಮಾಡಲಿ ಈಗ?
ಪ್ರಭು, ನಿಮ್ಮ ಮಗ ಹಿರ ಪ್ರಹ್ಲಾದನನ್ನು ಕೇಳಿದರೆ ನಿಮಗೇನಾದ್ರೂ ತಿಳಿಯಬಹುದು.
ಎಲೈ ಸಾರಥಿ, ನೀನು ಬುದ್ಧಿವಂತನಂತೆ ಆವಾಗಾವಾಗ ಒಳ್ಳೆಯ ಉಪಾಯಗಳನ್ನೇ ಕೊಡುತ್ತೀಯ. ನಿನಗೊಂದು ಬಹುಮಾನಕ್ಕೆ ವ್ಯವಸ್ಥೆ ಮಾಡುವೆನು. ಯಾರಲ್ಲೇ ನಮ್ಮ ಸಾರಥಿಗೆ ಒಂದು ಕಂಠಿಹಾರವನ್ನು ವ್ಯವಸ್ಥೆ ಮಾಡಿಕೊಡಿ.
ಏನಪ್ಪಣೆ? ಕೊಟ್ಟು ಕಳಿಸ್ತಿ ಕಣಪ್ಪ.
ಒಳ್ಳೆ ರೇಟು ಬಂಗಾರದ್ದು.
ಎಲೈ ಸಾರಥಿ, ಈಗಿಂದೀಗಲೇ ಹೋಗಿ ಎನ್ನ ಮಗನಾದ ಪ್ರಹ್ಲಾದನನ್ನು ಘನತೆ ಗಾಂಭೀರ್ಯಗಳಿಂದ ಕರೆತರುವಂತವನಾಗು.
ಹಾ,
ಆಗಲಿ ಮಹಾಪ್ರಭು, ನಿಮ್ಮ ಮಗನನ್ನ ಪುಷ್ಪಕ ವಿಮಾನದಲ್ಲೇ ಕರ್ತರ್ತೀನಿ.
ನಾರಾಯಣ ಜನ ಭಾರತೆ ನಾರಾಯಣ ಜನ ಭಾರತೆ ನಿಮ್ಮ ನಾಲಿಗೆಗಳ ಸ್ಮರಿಸಬಾರದೆ. ನಾರಾಯಣ ಜನ ಭಾರತೆ. ನಿತ್ಯ ಉಪವಾಸವಿಟ್ಟು ಹಸಿದು ಬಳಲಲಿಕ್ಕೆ,
ನಿತ್ಯ ಉಪವಾಸವಿದ್ದು ಹಸಿದು
ಹಸಿದು ಬಳಲ ಮತ್ತೆ ಚಳಿಗಳು ಗಂಗೆ ಮುಳುಗಲಿಕ್ಕೆ, ಮತ್ತೆ ಚಳಿಗಳು ಗಂಗೆ ಮುಳುಗಲಿಕ್ಕೆ. ಅಶ್ವವ ಪಿಡಿದು ಮಾಡುವ ಜಪಕ್ಕೆ, ಹಸ್ತವ ಪಿಡಿದು ಮಾಡುವ ಜಪಕ್ಕೆ ಮುಕ್ತಿಗೆ ಸಾಧನ ವಲ್ಲವೇ ಹರಿನಾಮ, ಮುಕ್ತಿಗೆ ಸಾಧನ ವಲ್ಲವೇ ಹರಿನಾಮ. ನಾರಾಯಣ ಎನ್ನಬಾರದೆ.
ಇಂತಹ ಸುಂದರ ರಂಗಮಂಚದಲ್ಲಿ ಬಂದು ನಿಂತಿರುವ ತಾವುದಾರಯ್ಯ ಸ್ವಾಮಿ, ಭಕ್ತ ಜನ ಪ್ರೇಮಿ.
ಸಾರಥಿ, ನಾವು ದಾರೆಂದರೆ ಕಶ್ಯಪಪುರಿಯನ್ನು ಪರಿಪಾಲಿಸುತ್ತಿರುವ ಹಿರಣ್ಯಕಶಿಪು ಮಹಾರಾಜರ ಪುತ್ರ ಪ್ರಹ್ಲಾದ ನಾನೇ ಅಲ್ಲವೇ ಸಾರಥಿ?
ಓಹೋ, ನಮ್ಮ ಮಹಾರಾಜರ ಮೊಮ್ಮ ಮಗನ?
ನಿನಗೆತ್ತುವೇನು ಮುತ್ತಿನ ಆರತಿ.
ಆಗಲಿ ಆಗಲಿ.
ನೀನು ನೀವು ಬಂದ ಕಾರಣವೇನು?
ನಿಮ್ಮ ತಂದೆಯವರಾದ ಹಿರಣ್ಯ ಕಶ್ಯಪ ಮಹಾರಾಜರು ನಿಮ್ಮನ್ನು ಕರೆತರುವಂತೆ ಆಜ್ಞೆ ಮಾಡಿದ್ದಾರೆ.
ನನ್ನನ್ನೇ? ಆಯಿತು, ಹೋಗೋಣ ಬಾ. ನಾನು ಈಗ ನಾರಾಯಣನ ಪೂಜೆಯನ್ನು ಮಾಡುತ್ತಿದ್ದೇನೆ, ನೀನು ನನ್ನ ಜೊತೆ ಸೇರಿಕೋ.
ಅಯ್ಯೋ, ಅಪ್ಪ ಹರಿ ಅಂದ್ರೆ ಉರಿದುರಿದು ಬೀಳುತ್ತಾನೆ, ಮಗ ನೋಡಿದ್ರೆ ಹರಿಭಕ್ತ. ಅಯ್ಯಯ್ಯೋ, ಇರ್ಲಪ್ಪ, ನಾನೀಗ ಯಾಕೆ ದೊಡ್ಡವರ ಸಹವಾಸ.
ಹರಿನಾರಾಯಣ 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 ಎನು ಮನವೇ. ನಾರಾಯಣ ಹರಿನಾರಾಯಣ ಹರಿನಾರಾಯಣ ಎನು ಮನವೇ. ನಾರಾಯಣ ನಾಮವ ನೆನೆದರೆ, ನಾರಾಯಣ ನಾಮವ ನೆನೆದರೆ ಭಯವಿಲ್ಲ ಮನಗೆ, ಭಯವಿಲ್ಲ ಮನಗೆ. ಹರಿನಾರಾಯಣ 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 ಎನು ಮನವೇ.
ನಮೋ ನಮೋ ತಂದೆ, ಬೇಡುವೆನು ಮುಂದೆ.
ನಿನಗೆ ಐಶ್ವರ್ಯ ಮಸ್ತು ಮೇಲೆ ಕೇಳೆ ಕಂದ ಮನಕಾನಂದ.
ನನ್ನನ್ನು ಕರೆಸಿದ ಕಾರಣವೇನು?
ಕಂದ ಪ್ರಹ್ಲಾದ, ಹೇಳುತ್ತೇನೆ ಕೇಳುವಂತವನಾಗು. ಕಂದ ಪ್ರಹ್ಲಾದ, ನಿನ್ನ ಆಟ ಪಾಠಗಳು ಹೇಗೆ ನಡೆಯುತ್ತಿರುವವು?
ಚೆನ್ನಾಗಿ ನಡೆಯುತ್ತಿರುವುದು.
ಎಲ್ಲ ಬಿಡಿ, ಮ್ಯಾಟ್ರಿಕ್ ಬನ್ನಿ.
ಕಂದ ಪ್ರಹ್ಲಾದ, ದಾನವರಾದ ನಾವುಗಳು ಎಂದಿಗೂ ದೇವತೆಗಳನ್ನು ಪೂಜೆ ಮಾಡುವುದಾಗಲಿ ಧ್ಯಾನ ಮಾಡುವುದಾಗಲಿ ಮಾಡುವುದಿಲ್ಲ.
ಎಂತ ಹೇಳ್ಕೊಡ್ತಾರ ನೋಡ್ರಿ.
ಏಕೆ ಮಾಡಬಾರದು?
ಆದರೆ ನೀನು ಅವರನ್ನು
ನುಡಿಯ ತಾರ್ಪಟಿಸಿದಾನವ ದೃಢದಿ ವೈರಿ ನಾರಾಯಣನು ಸುಸಿಸೊಡೆ ನಿನ್ನನು ಕೊಲ್ವೆನೆಂದು ಗದೆ ನಿಂತಿದನ ಕಶ್ಯಪ.
ಕಂದ ಪ್ರಹ್ಲಾದ, ಹೇಳುತ್ತೇನೆ ಕೇಳುವಂತವನಾಗು.
ಹೇಳಿ.
ನೀನು ಎಂದಿಗೂ ಆ ಹರಿಯನ್ನು ಪೂಜೆ ಮಾಡಬಾರದು.
ಏಕೆ?
ಏಕೆ ಮಾಡಬಾರದು?
ಕಂದ ಪ್ರಹ್ಲಾದ, ಅವನು ದುರುಳ ಮಾಯಾವಿ ದೇವ ದೇವ ದಾನವರ ವೈರಿ ಅವನು. ಅವನನ್ನು ಎಂದಿಗೂ ನೀವು ಪೂಜೆ ಮಾಡಬಾರದು.
ಜನ್ಮ ಜನ್ಮಕ್ಕೂ ಆ ಹರಿಯ ತಂದೆ, ಹಾಗಾಗಿ ನಾವು ಅವನನ್ನೇ ಪೂಜಿಸುವೆ.
ಕೂಡದು ಕೂಡದು, ಅವನನ್ನು ಪೂಜೆ ಮಾಡಕೂಡದು.
ಕೇಳಯ್ಯ ನನ್ನ ತಂದೆ, ಕೇಳೆನ್ನ ಮಾತ.
ಕೇಳಯ್ಯ
ಪೇಳುವೆ ಅರಿಯ ಕಥೆಯ, ಪೇಳುವೆ ಅರಿಯ ಕಥೆಯ ಕೇಳಯ್ಯ ಆತ ಕೇಳೈ. ಜಗಕ್ಕೆಲ್ಲ ಅವನೇ ತಂದೆ, ಅವನಿಂದಲೇ ಎಲ್ಲ ತಂದೆ. ಜಗಕ್ಕೆಲ್ಲ ಅವನೇ ತಂದೆ, ಅವನಿಂದಲೇ ಎಲ್ಲ ತಂದೆ. ಜನ್ಮ ಜನ್ಮಕ್ಕೂ ಅವನೇ, ಜನ್ಮ ಜನ್ಮಕ್ಕೂ ಅವನೇ ತಂದೆ. ಆದಿಗೂ ಅವನೇ ತಂದೆ, ಅಂತ್ಯಕ್ಕೂ ಅವನೇ ತಂದೆ. ಆದಿಗೂ ಅವನೇ ತಂದೆ, ಅಂತ್ಯಕ್ಕೂ ಅವನೇ ತಂದೆ. ತಂದೆ ನಮ್ಮ ಪೇಳೋವೆ ಅರಿಯ ಕಥೆಯ, ಮಾತ ಪೇಳೋವೆ ಅರಿಯ ಕಥೆಯ ಕೇಳೈ ಎನ್ನ ತಂದೆ ಕೇಳೈ.
ಕಂದ ಪ್ರಹ್ಲಾದ, ಹೇಳುತ್ತೇನೆ ಕೇಳುವಂತವನಾಗು. ಎಂದಿಗೂ ಆ ಹರಿಯು ನಮ್ಮ ವೈರಿ, ನೀನು ಅವನನ್ನು ಪೂಜೆ ಮಾಡಬಾರದು.
ಏಕೆ ಮಾಡಬಾರದು?
ಕಂದ ಪ್ರಹ್ಲಾದ, ಹೇಳುತ್ತೇನೆ ಕೇಳುವಂತವನಾಗು. ಕಂದ ಪ್ರಹ್ಲಾದ, ಹೇಳುತ್ತೇನೆ ಕೇಳುವಂತವನಾಗು. ಅವನು ದುರುಳ ಮಾಯಾವಿ ನಿನಗೆ ಗೊತ್ತೇ, ಅವನು ಒಂದು ಬಾರಿ ನಿನ್ನ ಒಂದು ಬಾರಿ ನಿನ್ನ ಚಿಕ್ಕಪ್ಪನನ್ನು ಮೋಸದಿಂದ ಹಂದಿಯ ರೂಪದಿ ಬಂದು ಕೊಂದಿದ್ದಾನೆ. ಎಲ್ಲ ಎಲ್ಲ ಪ್ರಹ್ಲಾದ, ಅವನನ್ನು ಎಂದಿಗೂ ನೀನು ಪೂಜೆ ಮಾಡಬೇಡ. ಕಯಾದು ಕಯಾದು, ಎಂತಹ ಮಗನಿಗೆ ಜನ್ಮವಿತ್ತೆ. ನಾನು ನೋಡಿದರೆ ದಾನವ ಕುಲ ತಿಲಕ, ಇವನು ನೋಡಿದರೆ ದಾನವ ಕುಲ ಕಂಟಕ. ಎಂದಿಗೂ ನೀನು ಆ ಹರಿಯನ್ನು ಪೂಜೆ ಮಾಡಬೇಡ.
ಜನ್ಮ ಜನ್ಮಕ್ಕೂ ಆ ಹರಿಯೇ ತಂದೆ, ಹಾಗಾಗಿ ನಾವು ಅವನನ್ನೇ ಪೂಜಿಸುವೆ.
ಪ್ರಹ್ಲಾದ, ಎಲ್ಲಿರುವನು ಆ ನಿನ್ನ ಹರಿ? ನನಗೂ ತೋರಿಸು.
ಹುಡುಕ್ರಿ ಸಿಗ್ತಾನೆ.
ಎಲ್ಲೆಲ್ಲಿಯೂ ಇರುವನು,
ಈ ಕಂಬದಲ್ಲಿ,
ಈ ಕಂಬದಲ್ಲಿಯೂ ಇರುವನು,
ಈ ಕಂಬದಲ್ಲಿ,
ಆ ಕಂಬದಲ್ಲಿಯೂ ಇರುವನು,
ಹ್ಮ್
ಆ ಎಲ್ಲೋ ಇಲ್ಲಿ,
ಹ್ಮ್
ಅಲ್ಲಿಯೂ ಇರುವನು,
ಇಲ್ಲಿ,
ಇಲ್ಲಿಯೂ ಇರುವನು, ಅಲ್ಲಿಯೂ ಇರುವನು,
ಇಲ್ಲಿ, ನಿನ್ನಲ್ಲಿ,
ಇದಾನೆ.
ನನ್ನಲ್ಲಿಯೂ ಇರುವನು, ನಿನ್ನಲ್ಲಿಯೂ ಇರುವನು.
ನನ್ನಲ್ಲಿ, ಎಲ್ಲೆಲ್ಲಿಯೂ ಇರುವನೇ ನಿನ್ನ ಜಗಗೆಲ್ಲ ತಂದೆ.
ಹೌದು,
ಈ ಕಂಬದಲ್ಲಿ
ಓ, ಅಲ್ಲೇ ಅವನೇ ಹುಡುಕಿ ಹುಡುಕಿ ಹೊಡೀರಿ ಬರ್ತಾನೆ.
ಈ ಕಂಬದಲ್ಲಿಯೂ ಇರುವನು.
ನೋಡಿಯೇ ಬಿಡೋಣ.
ಓ, ಇನ್ನೊಂದ್ ಏಟಿಗೆ ಗೋಪಾಲ
ಭಾಗವತಣ್ಣ.
ಏನಿದು ಏನಿದು ಕಂದ ಪ್ರಹ್ಲಾದ, ಇವನೇ ಏನು ನಿನ್ನ ಜಗಕ್ಕೆಲ್ಲ ತಂದೆ ಹರಿ?
ಹೌದು.
ಭಗತಣ್ಣ ಭಗತಣ್ಣ, ಏನಿದು?
ಏನ್ ಹನುಮನಾಯಕ?
ಆಗ್ಲೇ ನೋಡಿದ್ರೆ ಆನೆ ಮುಖದ್ದು, ಇವಾಗ ನೋಡಿದ್ರೆ ಸಿಂಹದ ಮುಖದ್ದು. ನನ್ನ ಕೈ ನೋಡಕ್ಕಾಗಿಲ್ಲ, ನಾನು ಒಂಟೆ.
ಏ ಹನುಮನಾಯಕ, ಸ್ವಲ್ಪ ತಡೆಯೋ, ದೊಡ್ಡವ್ರು ದುಡ್ಡು ಕೊಡ್ತಾರೆ, ಇಷ್ಟ ದಿನ ಕೆಲಸ ಮಾಡಿ ದುಡ್ಡು ಇಸ್ಕೊಂಡು ಹೋಗೋ.
ಆ ಏನಂದೆ ಭಗತಣ್ಣ?
ದುಡ್ಡು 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 ಕೊಡ್ತಾರೆ.
ದುಡ್ಡ ಮನೆಯಲ್ಲಿ ಬಾಣಂತಿ ಹಿಂಗ್ಸೋಳೆ, ದುಡ್ಡು ಬೇಕಾಯ್ತದೆ. ಓ, ಇರ್ಲಿ ಇರ್ಲಿ, ನೀ ಹೆಂಗಂತೀಯ ಹಂಗೆ.
ಎಲ್ಲ ಮಾಯಾವಿ ಹರಿ, ಏನಿದು ನಿನ್ನ ಮಾಯಾರೂಪ? ಎಂದಾದರೂ ನೀನು ನಿನ್ನ ನಿಜ ರೂಪದಿ ಬಂದಿರುವೆಯಾ? ನಿನ್ನದು ಇದೇ ಆಯಿತು. ರಕ್ಕಸರೊಡನೆ ನೀನು ನಿಜ ರೂಪದಿ ಬಂದು ಎಂದು ಸೆಣಸಾಡಿಲ್ಲ.
ಮೋಹಿನಿಯ ರೂಪದಿ ಬಂದು ಭಸ್ಮಾಸುರನನ್ನು ಕೊಂದಿರುವೆ. ಬಾಲಕನ ರೂಪದಿ ಬಂದು ಬಲಿಯನ್ನು ಬಲಿ ಪಡೆದೆ. ಹಂದಿಯ ರೂಪದಿ ಬಂದು ನನ್ನ ತಮ್ಮನಾದ ಹಿರಣ್ಯಾಕ್ಷನನ್ನು ಕೊಂದಿರುವೆ. ನಿನಗೆ ನಾಚಿಕೆಯೇ ಆಗುವುದಿಲ್ಲವೇ? ಆ ಬಂಡವಾಳ, ನಿನ್ನ ಬಂಡವಾಳನ್ನು ಇಂದಿಗೆ ಅಂತ್ಯಗೊಳಿಸುವೆನು. ಆ ಯುದ್ಧಕ್ಕೆ
ಬಣ ಮೆರೆಯಲು ಬೇಡ ನೀನು, ಬಣ ಮೆರೆಯಲು ಬೇಡ ನೀನು, ನಿನ್ನ ನಿಜ ರೂಪದಿ ಬಾರೆನ, ರೂಪದಿ ಬಾರೆ, ಅಂದಿ ರೂಪದಿ ತಮ್ಮ ಏರನ, ಅಂದಿ ರೂಪದಿ ತಮ್ಮ ಏರನ ಕೊಂದ ನೀನ. ಕಟ್ಟ ಮೋಸಗಾರನಲ್ಲವೇ, ಕಳ್ಳ ಅರಿಯೇ ನಿನ್ನ ನೀಗ ಕೊಲ್ಲದೆ ಬಿಡೆನಾ.
ಎಲ್ಲ ಮಾಯಾವಿ ಹರಿ, ನಿನ್ನ ಪಾಡನಾಯಿತು ನೋಡಿಕೋ. ನಿನ್ನನ್ನು ಕುಟ್ಟಿ ಪುಡಿ ಪುಡಿ ಮಾಡುವೆ. ಎಲ್ಲ ಪ್ರಹ್ಲಾದ, ಇವನೇ ಏನು ನಿನ್ನ ಜಗಕ್ಕೆಲ್ಲ ತಂದೆ ಹರಿ.
ತಂದೆ, ನನಗೆ ಭಯವಾಗುತ್ತಿದೆ. ನಾರಾಯಣ, ರಕ್ಷಿಸು ರಕ್ಷಿಸು.
ಕಂದ ಪ್ರಹ್ಲಾದ, ಭಯ ಪಡಬೇಡ, ನಾನಿದ್ದೇನೆ, ನಿನ್ನನ್ನು ನೋಡಿಕೊಳ್ಳುತ್ತೇನೆ.
ಎಲ್ಲವೋ ಹರಿ, ಎಲ್ಲವೋ ಹಿರಣ್ಯಕಶ್ಯಪ, ಯುದ್ಧಕ್ಕೆ ಸಿದ್ಧನಾಗು.
ಆ ಆ ಸಿದ್ಧನಾಗುತ್ತ ನಿನ್ನನ್ನು ಕೊಟ್ಟು. ಎಲ್ಲ ಹರಿ, ಬಾ, ನಿನ್ನನ್ನು ಕೊಟ್ಟಿ ಪುಡಿ.
ದೇವ, ನೀನು ಸೋತಿಲ್ಲ, ನಿನಗೆ ಸೋಲಿಲ್ಲ. ಆ ರಕ್ಕಸನು ಚತುರ್ಮುಖ ಬ್ರಹ್ಮನಿಂದ ಮನುಷ್ಯರಿಂದಲಾಗಲಿ ಪ್ರಾಣಿಯಿಂದಲೇ ಆಗಲಿ ಯಾವುದೇ ಆಯುಧದಿಂದಾಗಲಿ ಹಗಲಲ್ಲಿ ಆಗಲಿ ಇರಳಲ್ಲಿ ಆಗಲಿ ಸಾವು ಬಾರದಂತೆ ವರವನ್ನು ಪಡೆದಿರುವನು. ಇನ್ನೇನು ಗೋಧೂಳಿಯ ಸಮಯವಾಗುತ್ತದೆ. ಬಾಗಿಲಿನ ಮೇಲೆ ಕುಳಿತು ನಿಮ್ಮ ಬೆರಳಿನ ಉಗುರುಗಳಿಂದ ಈ ರಕ್ಕಸನನ್ನು ವಧೆ ಮಾಡಿ ದೇವ ಮಹಾನುಭಾವ.
ಎಲ್ಲವೋ ಹಿರಣ್ಯಕಶ್ಯಪ, ಯುದ್ಧಕ್ಕೆ ಸಿದ್ಧನಾಗು.
ಬಾ ಮಾಯ, ನಿನ್ನನ್ನು ಕೊಟ್ಟಿ ಪುಡಿ ಪುಡಿ ಮಾಡಿ ನಿನ್ನ ಉದರವನ್ನು.
ಎನ್ನ ಏಳಲಿ ದೈತ್ಯನು ಕೆಲವ ದುರುಳ ಕೇಳು ನಿನ್ನಯ, ಕರುಳಗೆ ರುಂಡ ಮಾಲೆ, ಕರುಳಗೆ ರುಂಡ ಮಾಲೆ ಆಗಿದ್ದಾರೆ ಸೋವೆ. ಆ ಆ
ತಂದೆ, ನೋಡಲಾರೆ, ಸಹಿಸಲಾರೆ, ನಿನ್ನ ಶಾಂತ ರೂಪವನ್ನು ತೋರು.
ಹರಿನಿ ಬಾರೈ ಕರುಣವ ತೋರೈ, ಹರಿನಿ ಬಾರೈ ಕರುಣವ ತೋರೈ, ನಿನ್ನ ಮಾಯಾ ರೂಪವರಾರೈ, ನಿನ್ನ ಮಾಯವ ಕಂಡವರ್ಯಾರೈ. ಹರಿನಿ ಬಾರೈ ಕರುಣವ ತೋರೈ, ಹರಿನಿ ಬಾರೈ ಕರುಣವ ತೋರೈ, ನಿನ್ನ ಮಾಯವ ಕಂಡವರ್ಯಾರೈ. ನಿನ್ನ ಧ್ಯಾನವ ಬಿಡದೆ ಮಾಡುವೆ, ನಿನ್ನ ಧ್ಯಾನವ ಬಿಡದೆ ಮಾಡುವೆ, ನಿನ್ನ ರೂಪವ ನೋಡುವರಾರೈ, ನಿನ್ನ ರೂಪವ ನೋಡುವರಾರೈ. ಹರಿನಿ ಬಾರೈ ಕರುಣವ ತೋರೈ, ಹರಿನಿ ಬಾರೈ ಕರುಣವ ತೋರೈ, ನಿನ್ನ ಮಾಯವ ಕಂಡವರ್ಯಾರೇ, ನಿನ್ನ ಮಾಯವ ಕಂಡವರ್ಯಾರೇ, ನಿನ್ನ ಮಾಯವ ಕಂಡವರ್ಯಾರೇ.
ಪರಮಾತ್ಮ ನಾರಾಯಣ,
ಕಂದ, ಏಳು ಮಗು, ನಾನು ಬಂದಿದ್ದೇನೆ.
ನಮೋ ನಮೋ ದೇವ, ಭಕ್ತರ ಜೀವ, ಈ ನಿನ್ನ ಸುಂದರ ರೂಪವನ್ನು ನೋಡಿ ನಾನು ಧನ್ಯನಾದೆನು.
ಕಂದ, ನಿನಗೇನು ಬೇಕೆಂದು ಕೇಳುತ್ತೀಯಾ?
ನಿನ್ನನ್ನು ನೋಡಿದ ಮೇಲೆ ನನಗಿನ್ನೇನು ಬೇಕು? ನನ್ನ ತಂದೆ ಹಾಗೂ ಚಿಕ್ಕಪ್ಪನ ಮಾಡಿದ ತಪ್ಪನ್ನು ಮನ್ನಿಸಿ ಅವರಿಗೆ ಸದ್ಗತಿಯನ್ನು ಕೋರು ದೇವ.
ಪ್ರಹ್ಲಾದ, ಅವರು ನನ್ನ ದ್ವಾರಪಾಲಕರಾದ ಜಯ ವಿಜಯರು. ಅವರ ಶಾಪ ವಿಮೋಚನೆಗೋಸ್ಕರ ಈ ಭೂಮಿಗೆ, ಭೂಲೋಕಕ್ಕೆ ಬಂದಿದ್ದಾರೆ. ಶಾಪ ವಿಮೋಚನೆ ಆದ ತಕ್ಷಣ ಹಿಂತಿರುಗಿ ನನ್ನನ್ನು ಬಂದು ಸೇರುತ್ತಾರೆ ಕಂದ.
ಧನ್ಯನಾದೇನು ದೇವ.
ಶ್ರೀ ಗುರುವರ ಜಯತೋ ಭೋಗವಿ ಪೋಷ ಯೋಗಿ ವರ್ಯನೆ ಜಯತೋ.
ಶ್ರೀ ಗುರುವರ ಜಯತೋ ಭೋಗ ವಿಪೋಷ ಯೋಗಿ ವರ್ಯನೆ ಜಯತೋ. ನಂದಿ ವಾಹನವ ನೇರೆ ಆನಂದದೆ ಎದ್ದು ಬರುವ ಸವಾರಿ. ನಂದಿ ವಾಹನವ ನೇರೆ ಆನಂದದೆ ಎದ್ದು ಬರುವ ಸವಾರಿ. ನಂದಿ ಧ್ವಜಗಳ ಒಂದು ಸಾವಿರ ವಾದ್ಯ ಗೋಚರಿ ಎಂದು ನೋಡುವ ಒಂದು ಸಾವಿರ ವಾದ್ಯ ಎಂದು ನೋಡುವ ಭಕ್ತ ತತಿಗಳು ನಿಂದು ಪಗಳುವ ಈಗ ಬೆಳಗ್ಗೆ ಶ್ರೀ ಗುರುವರ ಜಯತೋ ಯೋಗ ವಿಪೋಷ ಯೋಗಿ ವರ್ಯನೆ ಜಯತೋ. ಶ್ರೀ ಗುರು ಜಯತೋ ಜಯತೋ. ಹರ ನಮ ಪಾರ್ವತಿ ಪದಯೇ, ಇಂದಿರಾರಮಣ ಗೋವಿಂದ, ಲಕ್ಷ್ಮೀ ನರಸಿಂಹ ಪಾದಕ್ಕೆ ಜೈ ಜೈ. ಎಲ್ಲರಿಗೂ ವಂದನೆಗಳು. ಮಲ್ಲಿಕಾರ್ಜುನ್ ಮಹಾಮನೆ ಸಾರು, ಗುಂಡಣ್ಣ ಸಾರು, ಏನಿವತ್ತು ಈ ಅಪಾರ್ಟ್ಮೆಂಟಿನ ಕನ್ನಡ ರಾಜ್ಯೋತ್ಸವ ನಿತ್ಯೋತ್ಸವದ ಅಂಗವಾಗಿ ಅಜೋ ಅಜೋ ಆಯೋಜನೆ ಮಾಡಿದಂತಹ ಸರ್ವರಿಗೂ, ಸರ್ವ ಆಯೋಜಕರ ಕಾರ್ಯಕರ್ತರಿಗೂ, ಅಧ್ಯಕ್ಷ ಪದಾಧಿಕಾರಿಗಳಿಗೂ ವಂದಿಸಿ ಕಾರ್ಯಕ್ರಮ ಮುಕ್ತಾಯಗೊಳಿಸುತ್ತಿದ್ದೇವೆ.